ಫೈನಲ್ ಉಪ್ಪು ವೀರಣ್ಣ ನೋಡ್ತಿದ್ದಾರೆ. ಅವನಿಗೆ AC ಅಭ್ಯಾಸ ಮಾಡಿಸ್ತಿದ್ವಿ. ಬಿಸಿ ಬಿಸಿ ಬಿರಿಯಾನಿ ಫುಲ್ ಹೊಗೆ ಬರ್ತಾ ಉಂಟು. ಒಂದು ರೌಂಡು ತೋಟ ತಿರುಗಲಿಕ್ಕೆ ಹೋಗ್ತಾ ಇದ್ದೇವೆ. ಇದು ಟ್ಯಾಪಿಂಗ್ ಮಾಡಿದ ಹಾಲು ಒಂದು ದಿವಸ ಈಗ ಇಡ್ತಾರೆ ಇದನ್ನು ಟ್ರೇಯಲ್ಲಿ. ಇದು ಫೈನಲ್ ರೆಡಿಯಾದ ಶೀಟ್ ನಮ್ಮ rubber king ಇಟ್ಕೊಂಡಿದ್ದಾರೆ.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಕಾಮತ್ರ ಹೇಳ್ತಾರೆ, ಹೇಳಿ ಕಾಮತ್ರ.
ಬೆಳಗಿನ ಸಮಯ 11 ಗಂಟೆ ಆಗ್ತಾ ಬಂತು. ಇವತ್ತು ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೇವೆ. ನಮ್ಮ ರಬ್ಬರ್ನ ವೀರಣ್ಣ ಮತ್ತು ರಬ್ಬರ್ನ ವೀಣಕ್ಕ ಅವರ ತೋಟಕ್ಕೆ ಅಲ್ವಾ. ರೆಡಿಯಾಗಿದ್ದಾರೆ ಅವರು, ಫೋನ್ ಮಾಡ್ತಿದ್ದಾರೆ. ಅವರವರ ಕಾರಲ್ಲಿ ಬರ್ತಾರೆ, ನಾವು ಬೈಕಲ್ಲಿ ಹೋಗುವಲ್ಲ. ಸ್ವಲ್ಪ ಮೋಟೋಲಾಗ್ ಸಹ ಮಾಡ್ತೇವೆ. ಮತ್ತು ಅಲ್ಲಿ ಏನೋ ಸ್ವಲ್ಪ ಕುಕ್ಕಿಂಗ್ ಎಲ್ಲ ಮಾಡಲಿಕ್ಕೆ ಉಂಟು. ಎಂತ ಮಾಡ್ತೇವೆ, ಹೇಗೆ ಉಂಟು, sudden ಪ್ಲ್ಯಾನ್ ಆದದ್ದು.
sudden ಪ್ಲಾನ್ ಆಗಿದ್ದು.
ನೋಡ್ತಾ ನೋಡ್ತಾ ಹೋಗಿ ತೋರಿಸ್ತಾ ತೋರಿಸ್ತಾ ಹೋಗ್ತೇವೆ ಅಲ್ವಾ. ಎಸ್, ಗುರುವಾಯನಕೆರೆ ಕ್ರಾಸ್ ಆಗ್ತಿದ್ದೇವೆ. ಗುರುವಾಯನಕೆರೆಯಲ್ಲಿ ರೈಟಿಗೆ ಕಾರ್ಕಳ ರೋಡಲ್ಲಿ ಹೋಗ್ತಾ ಇದ್ದೇವೆ. ಕೆರೆ ಗಮನಿಸಿ, ಗುರುವಾಯನಕೆರೆ ಕೆರೆ. ಸ್ವಲ್ಪ ಎದುರಲ್ಲಿ ನಿಲ್ಲುವ, ಇವರು ಬರಬೇಕಲ್ಲ. ವೀರಣ್ಣನವರು ತುಂಬ ಹಿಂದೆ ಉಳಿದಿದ್ದಾರೆ, ಹಾಗೆ ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೇವೆ ಇಲ್ಲಿ. ಎಂತ
ಬರ್ತಾರೆ, ಮಗು ಎಲ್ಲ ಉಂಟಲ್ಲ, ಸ್ವಲ್ಪ ನಿಧಾನ.
ಮಗು ಅಲ್ಲ, ಅದು ಟ್ರಾಫಿಕ್ ಕಂಡಪಟ್ಟೆ ಇತ್ತು. ನಾವು ಸೀದಾ ಬರಲಿಕ್ಕೆ ಆಗ್ತದೆ ಬೇಗ ಬೇಗ. ಒಂದು ಕಡೆ ನಿಲ್ಲಿಸಿದ್ದೇವೆ, ಬಂದ್ರ ಅಂತ. ಅಳದಂಗಡಿಗೆ ಇಲ್ಲಿಂದ 5 ಕಿಲೋಮೀಟ್ರ್ ಉಂಟು. ಇಲ್ಲಿ ಒಂದು ಕಡೆ ರೈಟ್ ಸಿಂಬಲ್ ಹಾಕಿದರು, ಅವರನ್ನು ಫಾಲೋ ಮಾಡ್ತಾ ಹೋಗುವ. ಒಂದು ಕಾಂಕ್ರೀಟ್ ರೋಡು. ತುಂಬ ವರ್ಷದ ಹಿಂದೆ ನಾನು ಬಂದಿದ್ದೇನೆ, ಆದರೆ ಶೈನಿ ಫಸ್ಟ್ ಟೈಮ್ ಬರೋದು. Rubber king ವೀರಣ್ಣನ ತೋಟ, ನಮ್ಮ ರಬ್ಬರ್ನ ವೀರಣ್ಣ, ಅದೇ ರೀತಿ ರಬ್ಬರ್ನ ವೀಣಕ್ಕ, ಮತ್ತು ರಬ್ಬರ್ನ ಯದುವೀರ್ ಕೂಡ ಇದ್ದಾರೆ. ಸ್ವಲ್ಪ ಆಫ್ ರೋಡ್ ಉಂಟು. ಇಲ್ಲಿ ಒಂದು ಆರೋಗ್ಯ ಕೇಂದ್ರ ಉಂಟು. ಅಂಗನವಾಡಿ ಸಹ ಉಂಟು.
ಸ್ವಲ್ಪ ಆಫ್ ರೋಡ್ ಸ್ಟಾರ್ಟ್ ಆಯಿತು. Welcome back to King Veeranna, rubber king Veeranna ತೋಟ, ಕರಂಬಾರು. ಇದು ಫುಲ್ ಅವ್ರದ್ದು ತೋಟ. ತೋಟ ಸ್ಟಾರ್ಟ್ ಆಯಿತು. ಫುಲ್ ರೆಡ್ ಸೈಡಲ್ಲಿ ರಬ್ಬರ್ ತೋಟ. ವೀರಣ್ಣನವರ ನಾಯಿ.
ಮಾಡ್ತೀನಿ.
Rubber king Veeranna. ಹೌದು, full welcome back to rubber king Veeranna ತೋಟ, ಕರಂಬಾರು.
ಯದುವೀರ್ ಬಾಳಿಗ.
ಯದುವೀರ್ ಬಾಳಿಗ ಮಲಗಿದ್ದಾರೆ.
ಹೌದು, ಅವನಿಗೆ first half day outing.
First half day outing. ಇಲ್ಲಿ ತೋಟಕ್ಕೆ ಫಸ್ಟ್ ಬರೋದಾ?
ತೋಟಕ್ಕೆ ಬಂದು ಹೋಗಿದ್ದು ಮಾತ್ರ.
ಹಾಂ.
ದೀಪಾವಳಿಗೆಲ್ಲ ನಾವು ಬಂದು.
ಒಂದು ರೌಂಡು ತೋಟ ತಿರುಗಲಿಕ್ಕೆ ಹೋಗ್ತಾ ಇದ್ದೇವೆ. ಒಂದು ನದಿ ಉಂಟು, ನದಿ ಹತ್ರ ಹೋಗ್ತಾ ಇದ್ದೇವೆ.
ಅದರಲ್ಲಿ ಹಾಲು ಬೀಳ್ತದೆ. ಒಂದು 2-3 ಗಂಟೆ ಬಿಡುದು, ಮತ್ತೆ ಅವರೊಂದು ಕ್ಯಾನ್ ತಗೊಂಡು ಬಂದು ಹಾಲು ಹಾಕ್ತಾರೆ.
ಇದು ಫಸ್ಟ್ ಪ್ರೋಸೆಸ್. ಫಸ್ಟ್ ಪ್ರೋಸೆಸ್ ಅಂತ ಹೇಳಿದರೆ ಮರದಿಂದ, ರಬ್ಬರ್ ಮರದಿಂದ ಹೀಗೆ ಗಾಯ ಹಾಕಿದ್ದಾರೆ ಫಸ್ಟಿಗೆ.
ಕತ್ತಿಯಲ್ಲಿ.
ಅದಕ್ಕೊಂದು ಗೆರಟೆ ಟೈಪಲ್ಲಿ ಇಟ್ಟಿದ್ದಾರೆ, ಫೈಬರ್ ಇದು. ಅದರಲ್ಲಿ ಈ ಹಾಲು ಸಂಗ್ರಹ ಆಗ್ತದೆ. ಅದನ್ನು ಬೆಳಿಗ್ಗೆ ಸಂಗ್ರಹ ಮಾಡಿ ಆ ಮೆಷನಿಗೆ ಕೊಂಡೋಗಿ ಒಂದು ದಿವಸ ಇಟ್ಟು ಕೆಮಿಕಲ್ ಹಾಕಿ ಮತ್ತೆ ಆ ಮೆಷನಿಗೆ ಹಾಕಿ ಪ್ರೋಸೆಸ್ ಮಾಡೋದು. ಫುಲ್ಲು ರಬ್ಬರ್ ತೋಟ ನಡುವಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ನಮ್ಮ ಜೊತೆ ಎರಡು ಬಾಡಿ ಗಾರ್ಡ್. ನಾವು ನಾಲ್ಕು ಜನ ಅಂತ ಹೇಳಿದ್ದು ಶೈನಿ, ನಾಲ್ಕು ಜನ ಅಲ್ಲ, ಯದುವೀರ್ ಇದ್ದಾನೆ, ಐದು ಜನ ಅಂತ ಹೇಳಿದ್ದೆ ನಾನು ಬೆಳಿಗ್ಗೆ.
ನಮಗೊಬ್ಬರು ಇದ್ದಾರೆ.
ಹೌದು, ಇಬ್ಬರು ಬಾಡಿ ಗಾರ್ಡ್ ಇದ್ದಾರೆ. ಸೆಕೆ ಆಗ್ತಾ ಉಂಟು.
ಶೆಕೆ ತಡ್ಕೊಳ್ಳಿಕ್ಕೆ ಅಂತೂ ಆಗುದಿಲ್ಲ.
ಅವನಿಗೆ AC ಅಭ್ಯಾಸ ಮಾಡಿಸ್ತಿದ್ದೀರಿ?
ಇಲ್ಲ, ಮಗುವಲ್ಲ, ಅದಕ್ಕೆ ಎಸಿಗೆ ಹಾಕಿದ್ದು ಇವಾಗ.
ಹಾಂ.
ಓಯ್ ಪಲೆ ಓಯ್ ಪಲೆ.
ಉದ್ದ ಅಂತ ಒತ್ತವೆ, ಉದ್ದ ಅಂತ.
ಓಚೆ ಉತ್ಕಾರಿ ಉತ್ಕಾರ ಓಚೆವೆ.
ಚುಟ್ಟು ಬರ್ತಿದೆ ಅವರಿಗೆ.
ಹೋಗುವ ನೀರಿಗೆ, ನೀರಿಗೆ ಹೋಗುವ.
ಉದ್ಕಂತ ಒಚ್ಚವೆ. ಇಲ್ಲಿ ಸ್ವಲ್ಪ ಇದುಂಟು, ಕಾಲು ಇಡಬೇಕು.
ಹಾಂ, ಎಳಿತದೆ, ಸ್ವಲ್ಪ ಸ್ಪೀಡ್ ಉಂಟು.
ಇದುಂಟು, ಸ್ವಲ್ಪ ಇದುಂಟು.
ಡೀಪ್ ಉಂಟು.
ಡೀಪ್ ಉಂಟು, ಅಲ್ಲೇ ಹೋಗ್ಬೇಕು.
ಇಲ್ಲ, ಫಸ್ಟ್ ಈಗ ಅಷ್ಟೊಂದು ಕಲ್ಲು ತಾಗ್ತದಂತ ಹೆದರಿಕೆ ಆಗುದು.
ಫುಲ್ಲು ಖುಷಿ ಆಗ್ತದೆ ನೋಡಲಿಕ್ಕೆ.
ಇಳಿಯುವಾಗ ಕಲ್ಲೆಲ್ಲ ಉಂಟಲ್ಲ.
ಒಂದು ನದಿ ಹತ್ರ ಬಂದೆವು.
ನಮ್ಮನ್ನು ಕರ್ಕೊಂಡು
ಇದು ಇವರ ತೋಟದ ಬೌಂಡ್ರಿ.
ಅದು ಬೌಂಡ್ರಿ, ಬೌಂಡ್ರಿಗೆ ಇದು ಹೊಳೆ, ಅದು ಬೌಂಡ್ರಿ.
ಬೌಂಡ್ರಿ ಹತ್ರ ಹೊಳೆ.
ಅದು ಬೌಂಡ್ರಿ ನಮ್ಮದು.
ಹೌದು.
ಅಲ್ಲಿ.
ಕಚ್ಚಲ್ಲ.
ಒಂದು 25 ಎಕರೆ ತೋಟ ಉಂಟು ವೀರಣ್ಣನಿಗೆ. ರಬ್ಬರ್ ಶೀಟ್ ಮಾಡ್ತಿದ್ದಾರೆ, ನೋಡುವ ಹೇಗಂತೇಳಿ.
ಬೆಳಿಗ್ಗೆ ಈಗ ಇಟ್ಟದ್ದು ಹಾಲು.
ಹಾಂ.
ಅದೇ ಒಂದು ದಿವಸ ಹಾಗೆ.
ಇದು ಟ್ಯಾಪಿಂಗ್ ಮಾಡಿದ ಹಾಲು ಒಂದು ದಿವಸ ಹೀಗೆ ಇಡ್ತಾರೆ ಇದನ್ನು ಟ್ರೇಯಲ್ಲಿ.
ಹಾಂ. ಮತ್ತು ಮರುದಿನ ಇದು
ಮರು ದಿವಸ ಇದರಲ್ಲಿ ಹಾಕಿ
ಇದರಲ್ಲಿ ಫಸ್ಟ್ ಫಸ್ಟ್ ಹಾಕಿ
ಅದರಲ್ಲಿ ನಾಲ್ಕು ಸಲ ಹಾಕ್ಲಿಕ್ಕುಂಟು.
ನಾಲ್ಕು ಸಲ.
4 ಸಲ ಹಾಕ್ತಾರೆ.
ಅಚ್ಚಿನಲ್ಲಿ ಒಂದು ಸಲ.
4 ಸಲ ಸಿಂಪಲ್ ಬರ್ತದೆ, ಈ ಥರ ಬರುವುದಿಲ್ಲ.
ಮತ್ತು ಹಾಂ, ಈ ಥರ
ಮತ್ತು ಹಾಂ ಈ ಥರ ಮತ್ತು ನೆಕ್ಸ್ಟ್ ಇನ್ನೊಂದು ಮೆಷಿನಲ್ಲಿ ಒಣಗಿಸೋದು.
ಅಲ್ಲಿಂದ ಮತ್ತೆ ಈ ಥರ, ಅಲ್ಲಿಂದ ಮತ್ತೆ ಸ್ಮೋಕ್.
ಸ್ಮೋಕ್
ಹಾಂ,
ಇದಾಯಿತು.
ಇಲ್ಲಿಂದ ಒಣಗಿಸೋದು.
ಇದು ಸೆಕೆಂಡ್ ಪ್ರೊಸೆಸಿಂಗ್, ಇದು ಥರ್ಡ್.
ಹೌದು, ಇದು ಥರ್ಡ್ ಪ್ರೊಸೆಸಿಂಗ್.
ಇದಿಲ್ಲಿ
ಇದು ಎಷ್ಟು ದಿವಸ ಹೀಗೆ ಇಡಬೇಕು?
ಅಲ್ಲ, ಅದೊಂದು ದಿನ.
ಹಾಂ, ಒಂದೇ ದಿವಸ ನೀರು ಡ್ರೈ ಆಗುವವರೆಗೆ ಹೀಗೆ ಇಡೋದು.
ನೀರು ಆರು ಅಲ್ಲಿವರೆಗೆ
ಮತ್ತು ಸ್ಮೋಕ್ ಪ್ರೊಸೆಸ್ ಇದು ಎಷ್ಟು ದಿವಸ ಹೀಗೆ?
ಇದು ಲಾಸ್ಟ್ ಪ್ರೊಸೆಸಿಂಗ್. ಅದು 3 ದಿನ.
3 ದಿವಸ. ಈ ಹಾಂ
ಅದರ ಹಿಂದುಗಡೆ ಒಲೆ ಉಂಟು, ಅಲ್ಲಿಂದ ಬೆಂಕಿ ಹಾಕಿ.
ಅದ್ರ ಮೇಲೆ ಶೀಟ್
ಆ ಮೇಲೆಲ್ಲ ಶೀಟು ಉಂಟು.
ಇದು ಸ್ಕ್ರ್ಯಾಪ್ಗಳು.
ಶೀಟ್ ಹೊಡೆದಾಯ್ತಾ?
ಮೆಲ್ಲ ಮೆಲ್ಲ, ನೀನು ಕೆಳಗಿಳಿಬೇಡ, ಅದು ಜಾಸ್ತಿ.
ತೋಟ ಬಲ ಇಲ್ಲವೇ? ತೋಟ ಬಲ.
ಇಲ್ಲಿ ಮೇಲೆಲ್ಲ ಶೀಟು ಉಂಟು. ಬಿಸಿಯಾಗಿ ಇದು 2-3 ದಿವಸ ಫುಲ್ ಡ್ರೈ ಆಗ್ತದೆ.
ಕೆಳಗಡೆ ಸ್ಕ್ರ್ಯಾಪ್.
ಇದು ಫೈನಲ್ ರೆಡಿಯಾದ ಶೀಟ್ ನಮ್ಮ rubber king ಇಟ್ಕೊಂಡಿದ್ದಾರೆ. ಹಾಂ, ಫೈನಲ್ ಇದು ಡೈರೆಕ್ಟ್ ಏನು ಮಾರ್ಕೆಟಿಗೆ ಅಲ್ವಾ, ಸೇಲಿಗೆ ರೆಡಿಯಾಗಿದೆ.
ಸೇಲಿಗೆ ರೆಡಿ.
ಒಳ್ಳೆ ಕ್ವಾಲಿಟಿದ್ದು. ಇದರಲ್ಲಿ ಗ್ರೇಡ್ ಉಂಟಾ? ಗ್ರೇಡ್ ಹಾಂ ಹಾಂ, ಒಳ್ಳೇದಂತೇಳಿ ಯಾವ ಗ್ರೇಡ್?
ಗ್ರೇಡ್ 3, 4, ಲಾಟ್ 5, 3, RSS 3,
ಹಾಂ, 3 ಗ್ರೇಡ್ ಇದು ಶೀಟ್ ನೋಡಿ. ವೀರಣ್ಣನ ಇದು ಯಾವುದು ನಮ್ಮ ಫುಲ್ಲು ಪಶ್ಚಿಮ ಘಟ್ಟದ ತಪ್ಪಲಲ್ಲಿರೋ ತೋಟ, ಹಾಗಾಗಿ ಗ್ರೇಡ್ 3 ಶೀಟ್ ಬರ್ತದೆ.
5. ಹೌದು.
ಹಾಗಾಗಿ ಅವರನ್ನು ನಾವು rubber king ಅಂತೇಳಿ ಹೇಳ್ತೇವೆ.
ನಮ್ಮ
ಸ್ಮೋಕಿಂಗ್ ಝೋನ್ನ ಹಿಂಭಾಗ ಇಲ್ಲಿ ಬೆಂಕಿ ಹಾಕೋದು, ಇಲ್ಲಿ ಬೆಂಕಿ ಹಾಕೋದು.
ಇದು ಮೋಡ.
ಸ್ಪ್ರೈಟ್ ಎಲ್ಲ ಚೇರ್ಸ್ ಮಾಡುವ.
ಎಸ್.
ಹಾಂ, Cheers cheers.
ಚಿಯರ್ಸ್.
ಅದು ಕರೆಕ್ಟ್ ಆಗಿದೆ ಅವತ್ತು ಕೂಡ.
ಹಾಂ, ಒಂದು ಸಹ ಯದುವೀರಿದ್ದು ಸಹ ಚೇರ್ಸ್.
ಅವನು ನೋಡೋದು ನೋಡು.
ಹಾಂ, ವೀರಣ್ಣನವರ ಕಟ್ಟಿಂಗ್ ಆಗ್ತಾ ಉಂಟು, ನೀರುಳ್ಳಿ ಮತ್ತು ಟೊಮೆಟೊ.
ನೀರುಳ್ಳಿ ಕಟ್ಟಿಂಗ್.
ಅದೇ ರೀತಿ ವೀಣಕ್ಕನವರು ಸಹ ಏನೋ ರೆಡಿ ಮಾಡ್ತಿದ್ದಾರೆ. ಏನು ವೀಣಕ್ಕ ಸ್ಪೆಷಲ್?
ಚಿಕನ್ ಪುಲಾವ್, ಅದು ನನ್ನ ಸ್ಟೈಲಲ್ಲಿ.
ಹಾಂ, ಚಿಕನ್ ಬಿರಿಯಾನಿ ವೀಣಕ್ಕನ ಸ್ಟೈಲಲ್ಲಿ, ಮತ್ತು ಕಬಾಬ್ ಅಂತೆ.
ಮತ್ತೆ ಕಬಾಬ್. ಚಿಕನ್ ಇಲ್ಲ, ಚಿಕನ್ ಇದು ಮ್ಯಾರಿನೇಟ್ ಮಾಡಿ ತಂದದ್ದು ಬಿರಿಯಾನಿಗೆ.
ಏನಾದರೂ ಹೆಲ್ಪ್ ಬೇಕಾ ನಮ್ಮದು? ನೋಡಿ, ಎಲ್ಲ ರೆಡಿ ಮಾಡಿ ತಂದಿದ್ದಾರೆ ಅವರು.
ಮತ್ತೆ ಕಬಾಬಿಗೆ ರೆಡಿ ಮಾಡಿ ತಂದಿದ್ದೇವೆ.
ಚಿಕನ್ ಮ್ಯಾರಿನೇಟ್ ಮಾಡಿದ್ದಾರೆ. ಓ, ಎಂತ ಮಾಡಲಿಕ್ಕಿಲ್ಲ, ಎಲ್ಲ ರೆಡಿ ನೋಡಿ.
ಇನ್ನು ಕೊಚ್ಚುದು ಹಾಕುದು.
ಹಾಂ,
ಇನ್ನು ಕುಕ್ಕಿಂಗ್ ಇದು ಬೇಯಿಸುದು ಮಾತ್ರ ಕೆಲಸ.
ಬೇಯಿಸೋದು ಮಾತ್ರ ಬಾಕಿ, ಬಾಕಿದೆಲ್ಲ ರೆಡಿ ಉಂಟು.
ಇದಕ್ಕೆ ಎಲ್ಲ ಹಾಕಿದ್ದೇವೆ, ಮಸಾಲೆ ಎಲ್ಲ ಹಾಕಿ ಮೊಸರು ಹಾಕಿ ರೆಡಿ ಮಾಡಿ ಮ್ಯಾರಿನೇಟ್ ಮಾಡಿ ತಂದದ್ದು.
ಎಲ್ಲ ಮ್ಯಾರಿನೇಟ್ ಮಾಡಿ ಎರಡು ಟೈಪಲ್ಲಿ ತಂದಿದ್ದಾರೆ. ಇನ್ನು ಬಿರಿಯಾನಿ ಮಾಡೋದು ಮಾತ್ರ ಒಂದು ಬಾಕಿ ಅಂತೇಳಿ ಬೇಯಿಸೋದು.
ಬಿರಿಯಾನಿಗೆ ರೈತ ಬೇಕಿದ್ರೆ ಅದು ಮಾಡುವ.
ಇದು ಇಲ್ಲಿ ಹಾಕಿ, ಆನಿಯನ್ ಇಲ್ಲಿ ಹಾಕಿ, ಹಸಿಮೆಣಸಿನ್ಕಾಯಿ ಕಟ್.
ವೀರಣ್ಣವರು ಬಹಳ ಬೇಗ ಕಟ್ ಮಾಡ್ತಾರೆ ನೀರುಳ್ಳಿ. ನನಗೆ ಅದಷ್ಟು ಸ್ಪೀಡ್ ಆಗೋದಿಲ್ಲ.
ಬಾರಿ.
ಹಾಂ, ಎಕ್ಸ್ಪೀರಿಯನ್ಸ್ ಉಂಟು ಅವರಿಗೆ.
ಕಟ್ಟಿಂಗ್ ಎಲ್ಲ ತೊಂದರೆ ಇಲ್ಲ, ಕಟ್ಟಿಂಗ್ ಎಲ್ಲ ಮಾಡ್ತೇವೆ. ಬೇಯುವ ಟೈಮ್ ಇರುದಲ್ವಾ?
ಇದೊಂದು ಓಪನ್ ಮಾಡಿ
ವೀರಣ್ಣನವರ ತುಂಬ ಫಾಸ್ಟ್ ಕಟ್ಟಿಂಗ್ ಮಾಡಿದರು, ನೋಡ್ಬೋದು.
ನಾಲ್ಕು
ಅದೇ ರೀತಿ ಕುಕ್ಕಿಂಗ್ ಸ್ಟಾರ್ಟ್ ಮಾಡ್ತಿದ್ದಾರೆ ವೀಣಕ್ಕನವರು. ಎಣ್ಣೆ ಬಿಸಿ ಆಯಿತು, ಅದಕ್ಕೆ ಮೆಣಸಿನಕಾಯಿ ಕಟ್ ಮಾಡಿದ್ದು, ಹಸಿಮೆಣಸಿನಕಾಯಿ
ಹಸಿಮೆಣಸಿನ್ಕಾಯಿ.
ಇದೆಲ್ಲ ಹಾಕ್ಲಾ?
ಮತ್ತು ನೀರುಳ್ಳಿ, ಟೊಮೆಟೊ.
ನಂದಿಟ್ಟು ಮನೆ ಇಡಬೇಕು ಅಂತ
ನಾಲ್ಕ?
ಇಲ್ಲಿ ಕುಕ್ಕಿಂಗ್ ಮಾಡಿದ್ದೀರಾ ಮುಂಚೆ?
ಈಗ.
ಇಲ್ಲ, ಯಾವ ಒಮ್ಮೆ ಮಾಡಿದ
ಹಾಂ, ಮಾಡಿದ್ದೀರಾ? ಒಮ್ಮೆ ಮಾತ್ರ ಕುಕ್ಕಿಂಗ್ ಮಾಡಿದಂತೆ ಇಲ್ಲಿ
ನಾವು ಕೆಲಸದವರಿಗೆ ಒಮ್ಮೆ ಮಾಡಿದ.
ಕೆಲಸ ಮಾಡಿ, ಮತ್ತೆ ಫಸ್ಟ್ ಟೈಮ್ ಅಂತ ಇಲ್ಲಿ ಕುಕ್ಕಿಂಗ್ ಮಾಡೋದು.
ನೀವು
ನೋಡಿ, ಎಷ್ಟು ವರ್ಷ ಆಯಿತು ಇಲ್ಲಿ ಓಪನ್ ಆಗಿ ನಿಮ್ಮದು?
ಇದು ನಾಲ್ಕು
ಎಷ್ಟು?
4 ವರ್ಷ ಆಗಲಿಲ್ವಾ?
4
ಎರಡು ಎರಡಿಲ್ಲ, ಮೂರು ಮೂರು.
3 ವರ್ಷ ಆಯ್ತಂತೆ ಓಪನ್ ಆಗಿ. ಕುಕ್ಕಿಂಗ್ ಮಾಡೋದು ಫಸ್ಟ್ ಅಂತ ಇವತ್ತು. ಅದು ನೋಡಿ, ಒಂದು ಯೋಗ ಬಂದದ್ದು ನೋಡಿ, sudden. ಒಳ್ಳೆ ಖಾರ ಉಂಟು, ನೀರುಳ್ಳಿ ಸಹ ಖಾರ ಉಂಟು.
ಹಸಿಮೆಣಸಿನ್ಕಾಯಿನೂ ಖಾರ ಉಂಟು.
ಹಾಂ, ತುಂಬ ಖಾರ ಉಂಟು. ನಮ್ಮ ಯದುವೀರನಿಗೆ ಸಹ ಕೆಮ್ಮು ಬಂತು.
ಘಾಟು.
ನಿಮ್ಮ ಖಾರದಲ್ಲಿ ಯದುವೀರನಿಗೆ ಸಹ ಕೆಮ್ಮು ಬಂದಿದೆ ಪಾಪ. ಅಷ್ಟು ಘಾಟು ಉಂಟು, ಅಷ್ಟು ಖಾರ ಉಂಟು. ಫೈನಲ್ ಉಪ್ಪು ವೀರಣ್ಣ ನೋಡ್ತಿದ್ದಾರೆ, ಮತ್ತೆ ಕುಕ್ಕರನ್ನು ಬಂದ್ ಮಾಡಿ ಇಡೋದು.
ಸ್ವಲ್ಪ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಹಾಕಿದೆ.
ಹೇಗುಂಟು ವೀರಣ್ಣ ಎಲ್ಲ ಟೇಸ್ಟ್? ಹಾಂ,
ಸ್ವಲ್ಪ ಹಾಕ್ಬೋದು. ಮೆಣಸು ಹಾಕುವಲ್ಲ, ಸ್ವಲ್ಪ ಸ್ವಲ್ಪ ಖಾರ ಇರಲಿ ಅಲ್ಲ.
ಹ್ಞೂ, ಅದು ಅವರಿಗೆ ಗೊತ್ತಾಗಿದೆ ಕಂಪನಿಯವರಿಗೆ.
ಇದೆಲ್ಲ ಹಾಕಿದೆಯಲ್ಲ, ಕೊತ್ತಂಬರಿ ಎಲ್ಲ ಹಾಕಿದೆಯಲ್ಲ.
ಎಲ್ಲ ಹಾಕಿ ನಾನೆಲ್ಲ ಟೇಸ್ಟ್
ವಾಟ್ಸಪ್ ಮಾತ್ರ.
ಹ್ಞೂ,
ನೋಡ್ತೇನೆ ನಾನು ನೋಡಿ. ಇದು ಹಾಕಿ ಉಪ್ಪು ನೀವು ನೋಡಿ ಸರ್.
ಇಲ್ಲ, ಕುದಿಬೇಕು.
ಸರಿ ಕುದಿಬೇಕು.
ಹೇಗೆ ಟೇಸ್ಟ್ ನೋಡ್ತೀಯಾ?
ಎಲ್ಲ ಟೇಸ್ಟ್ ನೋಡಿ ನೋಡಿ ಸಿಕ್ಕಿದೆಲ್ಲ ಉಡಿ ಹಾಕ್ತಿದ್ದಾರೆ. ಎಂತ ಅಂತೇಳಿ ಇನ್ನು ಮತ್ತೆ ನೋಡಬೇಕು.
ನಂದೆಲ್ಲ ಪೌಡರ್ ಹೇಳ್ಬೇಕಾ?
ಹಾಂ, ಅವ್ರದ್ದು ಕೆಲವು ಸೀಕ್ರೆಟ್ ಇದು ಉಂಟು, ಪೌಡರ್ಸ್ ಉಂಟು, ಅದು ಬಹಿರಂಗ ಪಡಿಸುವುದಿಲ್ಲ.
ಚಕ್ಕೆ ಲವಂಗ ಪೌಡರು, ಚಕ್ಕೆ ಲವಂಗ ಪೌಡರು,
ಸರಿ,
ಎಲ್ಲ ಕರೆಕ್ಟ್ ಉಂಟಂತೆ. ಹಾಂ ನೋಡು.
ಖಾರ
ಎಲ್ಲ ಕರೆಕ್ಟ್ ಇದೆ.
ಹಾಂ, ಹುಳಿ.
ಏನು ಮತ್ತೆ ನೋಡುವಲ್ಲ ಹಾಗಿದ್ರೆ.
ಹುಳಿ ಎಲ್ಲ ಕರೆಕ್ಟ್.
ಬಿರಿಯಾನಿ ರೆಡಿಯಾಗಿದೆ, ನೀರೆಲ್ಲ ಕರೆಕ್ಟ್ ಆಗಿದೆ.
ಹಬೆ ಹಬೆ ಬರ್ತಾ ಇದೆ
ಹೌದು, ಇನ್ನು ನೀವು ಆಗ ಸ್ವಲ್ಪ ಹಾಕ್ತಿದ್ರೆ ಜಾಸ್ತಿ ಆಗ್ತಿತ್ತ ಅಂತ ಅಲ್ವ ನೀರು ಅಲ್ವಾ?
ನೀರು.
ಸರಿ ಆಗ್ತದೆ ಈಗ ಸ್ವಲ್ಪ.
ಸ್ವಲ್ಪ ಹೆಂಗಿರ್ಲಿ ತಿನ್ಲಿಕ್ಕೆ ನಾವು.
ಹಾಂ ಹಾಂ
ಆಯ್ತು, ಇನ್ನೊಂದು ಟ್ರಿಪ್ ಕಬಾಬ್ ಮಾಡಿದ್ರೆ ಊಟಕ್ಕೆ ರೆಡಿ.
ಹೌದು, ಇನ್ನೊಂದು ಟ್ರಿಪ್ ಎಲ್ಲ ರೆಡಿ ಆಯಿತು ಊಟಕ್ಕೆ.
ಬಾಳೆಯಲ್ಲಿ
ನಮ್ಮ ಪಾಳೆ ನ್ಯಾಚುರಲ್, ನಾವು ಹಾಳೆ ತಟ್ಟೆ ತಗೊಳ್ಳೋದು ಪೇಟೆಯಲ್ಲಿ. ಇದು ಈಗ ತಾನೇ ತೋಟದಿಂದ ತಂದದ್ದು.
ನಾವು
ಮತ್ತೆ ರೈತಕ್ಕೆ ರೆಡಿ ಆಗ್ತಾ ಉಂಟು.
ರೈತಕ್ಕೆ ಸಹ ಇಲ್ಲಿ ರೆಡಿ ಆಗ್ತಾ ಉಂಟು ಸಲಾಡಿಗೆ.
ತೆಂಗಿನಕಾಯಿ ರೆಡಿ ಆಗ್ತಾ
ಇಲ್ಲಿ ಬಾಳೆಲೆ ಸಹ ಉಂಟು, ಹಾಳೆ ತಟ್ಟೆ ಸಹ ಉಂಟು. ಯಾವುದು ಬೇಕಾದನ್ನು ಯೂಸ್ ಮಾಡ್ಬೋದು.
ಹೋಟೆಲಲ್ಲಿ ಪ್ಲೇಟಲ್ಲಿ, ನಮ್ಮಲ್ಲಿ
ಮಧ್ಯಾಹ್ನ ಟೈಮ್ 2 ಗಂಟೆ ಆಯಿತು. ಎಲ್ಲ ಊಟಕ್ಕೆ ರೆಡಿಯಾಗಿದೆ. ಬಿರಿಯಾನಿ, ಹಾಳೆ ಹಾಳೆ ತಟ್ಟೆ ಅಲ್ಲ, ಡೈರೆಕ್ಟ್ ಹಾಳೆ ತೋಟದಿಂದ ಫ್ರೆಶ್ ತಂದದಷ್ಟೇ. ಅದೇ ರೀತಿ ಕಬಾಬ್ ಎಲ್ಲ ಸೆಟ್ ಆಗಿದೆ. ಕೂತ್ಕೊಳ್ಳೋಲ್ಲ ಊಟಕ್ಕೆ.
ರೈತ
ಅದೇ ರೀತಿ ನಮ್ಮ ಯದುವೀರ್ ಹಾಲು ಕುಡಿತಿದ್ದಾನೆ, ಅವನದ್ದು ಸಹ ಊಟ ಆಗ್ತಾ ಉಂಟು.
ಅವನ ಊಟ ಆಗ್ತಾ ಉಂಟು. ಬಡಿಸ್ಬೇಕಾ?
ಬಿಸಿ ಬಿಸಿ ಬಿರಿಯಾನಿ, ಫುಲ್ ಹೊಗೆ ಬರ್ತಾ ಉಂಟು.
ಶೈನಿಗೂ ಬಡಿಸಿದ್ವಲ್ಲ.
ಟೇಸ್ಟ್ ನೋಡುವ, ಟೇಸ್ಟ್ ನೋಡುವ.
ಟೇಸ್ಟ್ ನೋಡಿ ಮತ್ತೆ ಎಂತಂತ ಹೇಳಿ. ಉಪ್ಪು ಖಾರ ಕಮ್ಮಿ ಆಗಿದೆ
ಕರೆಕ್ಟ್ ಉಂಟು. ಬಿರಿಯಾನಿ ಸೂಪರ್ ಆಗಿದೆ.
ನಿಜವಾಗಿ.
ಹಾಂ,
ರೈತ
ಸ್ವಲ್ಪ ಸೈಡಿಗೆ. ಇನ್ನು ಊಟ ಮಾಡುವ, ಊಟ ಮಾಡಿ ಮತ್ತೆ ನೋಡುವ ವಿಡಿಯೋ.
ಮತ್ತೆ ಮಾಡುವ ಹಾಗೆ ನೋಡ್ತಿದ್ದಾರೆ.
ಖುಷಿಯಲ್ಲ ಎಲ್ಲರದ್ದು ಊಟ ಆಲ್ಮೋಸ್ಟ್ ಆಯಿತು. ಹೇಗಾಗಿದೆ?
ಚೆನ್ನಾಗಿದೆ.
ವೀಣಕ್ಕ ಅವರೇ ಮಾಡಿದ್ದು ಹೇಗಾಗಿದೆ?
ನಾನೇ ಮಾಡಿದ್ದು, ಅದಕ್ಕೆ ನೀವು ಕೇಳಬೇಕು ಒಳ್ಳೆ.
ಹೌದು. ಇಲ್ಲ, ಕಬಾಬ್ ಅಂತೂ ಸೂಪರ್. ಮಾತಾಡಲಿಕ್ಕೆ ಸೂಪರ್, ಸೂಪರ್ಗಿಂತ ಸಹ ಮೇಲೆ. ಎಂತ ಎಂತ ಹೇಳಿದೆ ಅದಕ್ಕೆ? ಸೂಪರ್ಗಿಂತ ಉಪ್ಪರ್. ಹಾಗೆ ಒಳ್ಳೆಯದಾಗಿದೆ, ಮಾತಾಡಲಿಕ್ಕಿಲ್ಲ. ನೋಡಿ, ವೀರಣ್ಣನ ಇದು ನೋಡೋ ಗೊತ್ತಾಗ್ತದೆ, ಹಾಳೆ ಎಲ್ಲ ಖಾಲಿ. ಹೌದು, ಯಾವಾಗಲೂ ನಾವು ಕೇಳುವುದಕ್ಕಿಂತ ಅವರ ಪ್ಲೇಟ್ ಅಥವಾ ಹಾಳೆ ಇದು ತೋರಿಸಿದ್ರೆ ಕರೆಕ್ಟ್ ರಿವ್ಯೂ ಸಿಗ್ತದೆ, ಹೇಗಾಗಿದೆ ಅಂತ. ಹೌದು, ಅಡಿಗೆ ಹೇಗಾಗಿದೆ ಅಂತ ಹೇಳಿದರೆ ಅವರ ಬಟ್ಟೆಯಲ್ಲಿ ತೋರಿಸಬೇಕಂತೆ. ಹಾಗೆ ತೋರಿಸಿದ್ರು ನೋಡಿ, ಎಂತ ಇಲ್ಲ ನೋಡಿ, ಎಂತ ಇಲ್ಲ. ನೋಡಿ, ಅಮಲ್ನಾಥ್ ಬಲೆ ಹಾಕಿ ಮೀನು ಹಿಡ್ದದಂತೆ. ಇಲ್ಲಿ ಬಾ. ಯಾವುದೆಲ್ಲ ಮೀನು ಉಂಟು ಇದು? ಹೆಸರು ಗೊತ್ತುಂಟಾ?
ಪೇರರಿಯದಿದೆಲ್ಲ.
ಪೇರರಿಯ. ಕುಂತಿ, ಕುಂತಿಯ ಇದು. ಹ? ಒಂದು ಕುಂತಿ ಉಂಟು, ಅದು ನನಗೆ ಗೊತ್ತುಂಟು. ಮತ್ತೆ ಇದೆಂಥದ್ದು? ರೆಪ್ಪೆಯ ಎಂಥದೆಲ್ಲ ಮೀನು ಉಂಟು. ಬಲೆ ಹಾಕಿ ಹಿಡ್ದದಂತೆ.
Great great.
ನದಿಯಲ್ಲಿ. ಎಷ್ಟನೇ ಕ್ಲಾಸ್ ನೀನು? ಹಾಂ, ನೋಡಿ, ಆರನೇ ಕ್ಲಾಸ್. ಇವನಿಗೊಂದು ಸೆಲ್ಯೂಟ್ ಕೊಡ್ಬೇಕು ಎಲ್ಲರೂ, ಯಾಕಂದ್ರೆ ಆರನೇ ಕ್ಲಾಸ್ ಇದು. ನೋಡಿ, ನೀರಲ್ಲಿ ಫುಲ್ ಮುಳುಗಿ ತಂದಿದ್ದಾನೆ.
ಗ್ರೇಟ್.
ತೆಕ ತೆಕ ಹಿಡ್ಕೊ.
ಈಗ ಎಂತ ಮಸಾಲೆ ಮಾಡ್ಲಿಕ್ಕೆ ಹಾ?
ನೋಡಿ, ಇವ ಸಹ ಹೋಗಿದ್ದಾನೆ ಅವನೊಟ್ಟಿಗೆ.
ಮಸಾಲೆ ಮಾಡ್ಲಿಕ್ಕೆ ಉಂಟಾ ಎಂತ? ಹಾಗಾದ್ರೆ ನಾನು ಊಟಕ್ಕೆ ಬರ್ಬೇಕಾ? ಹಾ.
ಫಿಶ್ ಬದನೆ ಕೊಯ್ತಿದ್ದಾರೆ ನೋಡಿ.
ವೀರಣ್ಣಂದು ತೋಟದ್ದು.
ಬಿಳಿ ಬದನೆ ನೋಡಿದ್ದೀರಾ ನೀವು? ಬಿಳಿ ಬದನೆ?
ಇಲ್ಲ ಇಲ್ಲ, ಫಸ್ಟ್ ಟೈಮ್.
ಫಸ್ಟ್ ಟೈಮ್ ನೋಡುದು ಬಿಳಿ ಬದನೆ.
ಅದೇನು ವೀರಣ್ಣ?
ತೋಟದಲ್ಲಿ.
ಬಿಳಿ ಬದನೆಕಾಯಿ.
ವೀರಣ್ಣ ತೋಟದ ಬಿಳಿ ಬದನೆ ನೋಡಿ.
ಬೇರೆ ಎಂತ ಉಂಟು ತರಕಾರಿ?
ಕೆಮಿಕಲ್ ಇಲ್ಲ, ಸ್ಪ್ರೇ ಇಲ್ಲ.
ಹಾ.
ಬಾ. ಸಾಕು. ಸಾಕು. ಮೂರು ಬದನೆ ಸಿಕ್ಕಿದೆ, ಸಾಕು. ಬೇಡ ಬೇಡ. ಫುಲ್ಲು ವೀರಣ್ಣನವರ ತೋಟದ ಬೌಂಡ್ರಿ. ಅಲ್ಲಿಂದ ಹೀಗೆ ಬಂದರೆ ಇಲ್ಲೊಂದು ಬ್ಯೂಟಿಫುಲ್ ಒಂದು ಬ್ರಿಡ್ಜ್ ಸಿಗ್ತದೆ ನೋಡಿ. ಒಳ್ಳೆ ಇದು ದೇವರ ಗುಂಡಿ ಅಂತೆ. ಅಲ್ಲಿ ಒಂದು ದೇವಸ್ಥಾನ ಉಂಟು, ಅದಕ್ಕೆ ತೀರ್ಥ ಎಲ್ಲ ಕೊಂಡೋಗುದು. ಮೀನಿನ ಗುಂಡಿ.
ಅದು ಕೆಲ್ಕರ ಮಾಲಿಂಗೇಶ್ವರ ದೇವಸ್ಥಾನ.
ಮಾಲಿಂಗೇಶ್ವರ ದೇವಸ್ಥಾನ.
ಕೆಳ್ಕೆರೆ ಮಹಾಲಿಂಗೇಶ್ವರ ದೇವಸ್ಥಾನ.
ಅಲ್ಲಿ ನಾವು ಡಿವೈಡ್ ಆಗಲಿ ಎರಡು ರೋಡ್ ಇರ್ಲಿಲ್ವಾ?
ಅದು ಪ್ಯಾರ್ಲರ್ ರೋಡ್.
ಘೋಷಣೆ ಮಾಡಿದ್ರ, ಘೋಷಣೆ ಮಾಡಿದ್ರ? ನಾವು ತಿರುಗುವಲ್ಲಿ ಆ ರೋಡ್.
ಈಗ ನಾವು ಹೀಗೆ ಹೋಗುದು.
ಹೀಗೆ ಹೋಗುದು. ಒಳ್ಳೆ ರೋಡ್. ಈಗ ಇದು ಇದು ಉಂಟಲ್ವಾ, ಇಲ್ಲಿಂದ ಹೀಗೆ ಹೋದ್ರೆ ಅದು ನಮ್ಮ ಮನೆ ಸಿಗ್ತದೆ. ಅದು ಅವರು ನಡ್ಕೊಂಡು ಬಂದ್ರಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಎಂಜಾಯ್ ಮಾಡಿದ್ವಿ ವೀರಣ್ಣನ ತೋಟದ ಮನೆಯಲ್ಲಿ. ತೋಟದ ಮನೆ ಊಟ ಕೂಡ ಚೆನ್ನಾಗಿತ್ತು. ವೀಣಕ್ಕ ಬಿರಿಯಾನಿ ಮತ್ತು ಕಬಾಬ್ ಎಲ್ಲ ಮಾಡಿದ್ರು, ತುಂಬಾ ಟೇಸ್ಟಿ ಆಗಿತ್ತು. ಹಾಗೆ ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಯಾರಾದ್ರು ಇದ್ದರೆ, ತೋಟದ ಮನೆ ಇದ್ದರೆ ಒಂದ್ಸಲ ವಿಸಿಟ್ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಹಾಗೆ ಅವರ ತೋಟ ಎಲ್ಲ ಒಂದು ರೌಂಡ್ ಹೋಗಿ ಬಂದಿದ್ದೇವೆ. ಮತ್ತೆ ವೀರಣ್ಣ, thanks ಆಯ್ತಾ?
ನೀವು ಬಂದದಕ್ಕೆ ತುಂಬಾ thanks ನಿಮಗೂ ಕೂಡ.
ಇನ್ನೊಮ್ಮೆ ಬನ್ನಿ, ಎಲ್ಲ ಎಂಜಾಯ್ ಮಾಡೋಣ.
ನಮ್ಮಿಂದ ಏನು ಆಗ್ತದೆ ಅದು ಮಾಡಿದ್ದೇವೆ.
ಇಲ್ಲ, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ.
ಯಾವಾಗ್ಲೂ ನಿಮಗೆ ಯಾವಾಗ್ಲೂ ಸ್ವಾಗತ ಉಂಟು.
ಇಲ್ಲಿಗೆ ಸ್ವಾಗತ.
ನೀವು ಎಲ್ಲಿ ಬೇಕು
ಯಾವಾಗಲೂ ಬರ್ತಾ ಇರ್ತೀವಿ. ನೆಕ್ಸ್ಟ್ ಇನ್ನೊಂದ್ಸಲ ಬರ್ಬೇಕಂತ ಅನ್ಕೊಂಡಿದೀವಿ. ಹಾಗೆ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದ ಹೊಸ ವಿಷಯದೊಂದಿಗೆ ಸಿಗ್ತೀವಿ. Until then, bye bye.
Bye.